ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮಗೆಲ್ಲ ಗೊತ್ತಿರುವಂತೆ ಇಂದು ಒಳ ಮೀಸಲಾತಿಯ ಮಧ್ಯಂತರ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ. ಈ ಒಂದು ವರದಿಯ ತಯಾರಿಕೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಂಥ ಡಾಕ್ಟರ್ ನಾಗಮೋಹನ್ ದಾಸ್ ಅವರ ಕಮಿಟಿ ಏನಿದೆ, ಆ ಒಂದು ಕಮಿಟಿ ಯಶಸ್ವಿಯಾಗಿ ಒಂದು ಮಧ್ಯಂತರ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ. ಬಟ್ ಈ ವರದಿಯನ್ನು ಸಲ್ಲಿಕೆ ಮಾಡಿದ ನಂತರ ಏನೆಲ್ಲ ಪ್ರಮುಖ ಅಂಶಗಳನ್ನು ಚರ್ಚೆ ಮಾಡಲಾಯಿತು ಆ್ಯಂಡ್ ಅಂತಿಮವಾದಂಥ ವರದಿ ಸಲ್ಲಿಕೆಗೆ ಇನ್ನೆಷ್ಟು ದಿನಗಳು ಬೇಕಾಗತ್ತೆ, ಹಾಗೆ ಈ ವರದಿಯ ಬೆನ್ನಲ್ಲೇ ಏನಾದರೂ ನೇಮಕಾತಿಗಳ ಅಧಿಸೂಚನೆ ಹೊರಡಿಸೋದಕ್ಕೆ ಅವಕಾಶ ಇದೆಯಾ, ಈ ರೀತಿಯ ಹಲವಾರು ಪ್ರಶ್ನೆಗಳು ನಿಮ್ಮಲ್ಲಿ ಇರಬಹುದು. ಸೊ ಅದಕ್ಕಿಂತ ಮೊದಲನೇದಾಗಿ ಈ ಒಂದು ವರದಿಯ ಪ್ರಮುಖ ಅಂಶಗಳು ಏನೇನು ಉಲ್ಲೇಖ ಮಾಡಲಾಗಿದೆ ಈ ವರದಿಯಲ್ಲಿ, ಆ ಒಂದು ವಿಚಾರಗಳನ್ನು ನೋಡೋದಾದರೆ ಕೇವಲ ಮೂರು ಪ್ರಮುಖ ವಿಷಯಗಳನ್ನು ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಮೊದಲನೇದೇನಪ್ಪ ಅಂತಂದರೆ, ಪರಿಶಿಷ್ಟ ಜಾತಿಯಲ್ಲಿರುವಂಥ ಉಪಜಾತಿಗಳ ವೈಜ್ಞಾನಿಕ ವರ್ಗೀಕರಣ ಮಾಡಲು ಹೊಸದಾದ ಸಮೀಕ್ಷೆ ನಡೆಸಿ ದತ್ತಾಂಶವನ್ನು ಸಂಗ್ರಹಿಸಬೇಕು ಅಂತ ಹೇಳಿದ್ದಾರೆ ಈ ಒಂದು ವರದಿಯಲ್ಲಿ. ಅಂದರೆ ಈ ಹಿಂದೆ ಹೇಳಿದರು ಓಲ್ಡ್ ಡಾಟಾವನ್ನೇ ಇಟ್ಕೊಂಡು ಅನಲೈಸ್ ಮಾಡಿ, ಅಂದರೆ ಸೆನ್ಸಸ್ ರಿಪೋರ್ಟ್ ಏನಿದೆ ಅದರದ್ದೇ ಮಾಡಬೇಕು ಅಂತ. ಬಟ್ ಈಗ ಈ ವಿಷಯದಲ್ಲಿ ನಾಗಮೋಹನ್ ದಾಸ್ ಸಮಿತಿಯ ಮಧ್ಯಂತರ ವರದಿಯ ಶಿಫಾರಸು ಏನಿದೆ ಅಂತಂದರೆ, ಪರಿಶಿಷ್ಟ ಜಾತಿಯಲ್ಲಿನ ಉಪಜಾತಿಗಳು ಏನಿದೆ ಅದು ಲೈಕ್ ಆದಿ ದ್ರಾವಿಡ, ಆದಿ ಕರ್ನಾಟಕ, ಈ ರೀತಿ ವೈಜ್ಞಾನಿಕ ವರ್ಗೀಕರಣ ಮಾಡಬೇಕು. ಸೈಂಟಿಫಿಕ್ ಆಗಿ ನಾವು ಮಾಹಿತಿಯನ್ನು ಪಡೆಯೋದಕ್ಕೆ ಹೊಸದಾಗಿ ಒಂದು ಸಮೀಕ್ಷೆಯನ್ನು ಮಾಡಬೇಕು ಅಂತ ಶಿಫಾರಸು ಮಾಡಿದೆ. ಹಾಗೆ ಹೊಸದಾದ ಸಮೀಕ್ಷೆ ನಡೆಸಲು ಅಗತ್ಯವಿರುವಂಥ ಪ್ರಶ್ನಾವಳಿಗಳನ್ನು ಸಿದ್ಧಪಡಿಸಬೇಕು. ಯಾವ ಸಂಸ್ಥೆಯಿಂದ ಸಮೀಕ್ಷೆ ನಡೆಸಬೇಕು ಅಂದರೆ ಈಗ ಪ್ರೈವೇಟ್ ಏಜೆನ್ಸಿ ಅವ್ರಿಗೆ ಕೊಟ್ಟು ಮಾಡಬೇಕಾ ಅಥವಾ ಏನು ಯಾವ ರೀತಿಯಾಗಿ ಯಾವ ಇನ್ಸ್ಟಿಟ್ಯೂಟಿಗೆ ಕೊಟ್ಟು ಇದನ್ನು ಸಮೀಕ್ಷೆ ಮಾಡಿಸ್ಬೇಕು, ಹಾಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಸಮೀಕ್ಷೆಯನ್ನು ನೋಡಿಕೊಳ್ಳಲು ಉನ್ನತ ಮಟ್ಟದ ಒಂದು ಸಮಿತಿಯನ್ನು ಫಾರ್ಮ್ ಮಾಡಬೇಕು. ಜಸ್ಟ್ ಬರೀ ಸರ್ವೆ ಮಾಡೋದಷ್ಟೇ ಅಲ್ಲ, ಆ ಸರ್ವೆಯಲ್ಲಿ ಬರುವಂಥ ಮಾಹಿತಿ ಏನೇನಿದೆ ಅನ್ನೋದನ್ನು ಒಂದು ಸಮಿತಿಯ ಮೂಲಕ ಏನೇನಿದೆ ಅನ್ನೋದನ್ನು ಒಂದು ನೋಡ್ಕೊಳ್ಳೋದಕ್ಕೆ ಒಂದು ಕಮಿಟಿ ಫಾರ್ಮ್ ಮಾಡಬೇಕಂತ ಹೇಳಿದ್ದಾರೆ. ಹಾಗೆ ಹೊಸ ಸಮೀಕ್ಷೆಯಿಂದ ಸಂಗ್ರಹಿಸಿದ ದತ್ತಾಂಶಗಳ ಆಧಾರದ ಮೇಲೆ ಈ ವರದಿಯಲ್ಲಿ ತಿಳಿಪಡಿಸಿರುವ ಮಾನದಂಡಗಳಂತೆ ಪರಿಶಿಷ್ಟ ಜಾತಿಯ ಉಪಜಾತಿಗಳ ವರ್ಗೀಕರಣ ಮಾಡಿ ಲಭ್ಯವಿರುವ ಮೀಸಲಾತಿ ಪ್ರಮಾಣ ಪತ್ರವನ್ನು ಆದ್ಯತೆಯ ಮೇಲೆ ಹಂಚಿಕೆ ಮಾಡಬೇಕಂದ್ರೆ, ಈಗ ಹೊಸದಾಗಿ ಸಮೀಕ್ಷೆಯನ್ನು ಮಾಡಿ ಅದರಿಂದ ಬಂದಂಥ ರಿಪೋರ್ಟನ್ನು ತೆಗೆದುಕೊಂಡು ಆ ನಂತರ ಉಪಜಾತಿಗಳ ವರ್ಗೀಕರಣ ಮಾಡಿ ಅವರಿಗೆ ಮೀಸಲಾತಿಯ ಒಂದು ಹಂಚಿಕೆಯನ್ನು ಮಾಡಬೇಕು ಕರೆಕ್ಟಾಗಿ ಅನ್ನೋದು ತುಂಬ ಒಳ್ಳೆಯ ರಿಪೋರ್ಟನ್ನು ರೆಡಿ ಮಾಡಿ ಕೊಟ್ಟಿದ್ದಾರೆ. ಸೊ ಒಂದು ನಮಗೆ ಕಾಡ್ತಾ ಇರೋಂಥ ಪ್ರಶ್ನೆ, ಈ ಎಲ್ಲ ವಿಷಯಗಳನ್ನು ತುಂಬ ಕ್ವಿಕ್ಕಾಗಿ ಮುಂಚೆಯೇ ಸರ್ಕಾರ ಶಿಫಾರಸು ಕೊಟ್ಟು ಮಾಡಿಸ್ಬೋದಿತ್ತು, ಒಂದು ಸ್ವಲ್ಪ ತಡ ಆಯ್ತೇನೋ ಅನಿಸುತ್ತೆ. ಬಟ್ ಆದರೂ ಪರವಾಗಿಲ್ಲ. ಇನ್ನು ಇವತ್ತು ಎಲ್ಲ ಸಚಿವರು ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. HK Patil ಹೇಳಿದಂತೆ ಇನ್ನು 2 ತಿಂಗಳಂತ ಹೇಳಿದ್ದಾರೆ ಈ ಒಂದು ಒಳ ಮೀಸಲಾತಿ ಅಂತಿಮ ವರದಿ ಬರೋದಕ್ಕೆ. ಇನ್ನು ಹಲವಾರು ಜನ ಸಚಿವರು ಕೂಡ ಒತ್ತಡದ ಮೂಲಕ ಸರ್ಕಾರಕ್ಕೆ ಹೇಳಿದ್ದಾರೆ, ಎನಿ ಕಂಡೀಷನ್ ಇನ್ 2 ಮಂತ್ಸಲ್ಲಿ ನೀವು ಮಾಡಬೇಕು ಅಂತ. ಬಟ್ ಅದೆಷ್ಟು ಸಮಯ ತೆಗೆದುಕೊಳ್ಳುತ್ತೆ, ಇನ್ನು ಈ ಒಂದು ಸಮೀಕ್ಷೆ ಆಗಬೇಕು, ಅದಾದಮೇಲೆ ದತ್ತಾಂಶ ಅದೆಲ್ಲ ಮೇಲ್ನೋಟಕ್ಕೆ ನಮಗೆ ಡಿಲೇ ಆಗುತ್ತೆ ಅಂತ ಕಂಡು ಬರ್ತಾ ಇದೆ. ಬಟ್ ಅದೇನಿಲ್ಲ, ಎನಿವೇ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಗೊಂದಲವನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಕಾರಣ ನಿಮ್ಮ ಪ್ರಿಪ್ರೇಷನ್ ಅದು ಇದು ಏನೇನಿದೆ ಅದೆಲ್ಲ ಮಾಡ್ತಾ ಹೋಗಿ. ಅದನ್ನು ಸರ್ಕಾರದ ಮಟ್ಟದಲ್ಲಿ ಸಮಿತಿ ಏನಿದೆ ಈಗಿರ್ತಕ್ಕಂಥ ಸಮಿತಿಗಳು ಅದನ್ನೆಲ್ಲ ನೋಡಿಕೊಂಡು ಅದನ್ನು ಶಿಫಾರಸು ಮಾಡಿ ಆಮೇಲೆ ಜಾರಿಗೊಳಿಸುವಂಥ ಪ್ರಯತ್ನವನ್ನು ಮಾಡ್ತವೆ. ಹಾಗೆ ನೀವು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಿಷಯದಲ್ಲಿ ಹೆಚ್ಚು ಗೊಂದಲವನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಕಾರಣ ನೋಟಿಫಿಕೇಷನ್ ಆಗುವಂಥದ್ದು ಆಗೇ ಆಗುತ್ತೆ, ಅದು ಎನಿವೆ ಮಾಡೇಬೇಕು ಸರ್ಕಾರ. ಆಲ್ರೆಡಿ ಕೆಲವೊಂದಿಷ್ಟು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಬಿಟ್ಟಿದೆ ಕೂಡ. ಆದ್ದರಿಂದ ಅದರ ಬಗ್ಗೆ ಸರ್ಕಾರ ಕ್ವಿಕ್ಕಾಗಿ ಮಾಡುವಂಥದ್ದು ಅವ್ರಿಗೆ ಬಿಟ್ಟಿದ್ದು ಪ್ರೊಸೆಸ್. ಆದರೂ ಒಂದಿಷ್ಟು ಒತ್ತಡವನ್ನು ಈಗ ಆಲ್ರೆಡಿ ಹಲವಾರು ಪರಿಶಿಷ್ಟ ಜಾತಿಯ ಸಂಘಟನೆಗಳಾಗಿರ್ಬೋದು, ಕೆಲವೊಂದಿಷ್ಟು ನಾಯಕರುಗಳು ಕೂಡ ಹಾಕಿದ್ದಾರೆ. ಅವ್ರಿಗೂ ಕೂಡ ತುಂಬ ಪ್ರೆಷರ್ ಇದೆ. ಆದ ಕಾರಣ ಮತ್ತು ಇನ್ನೊಂದು ಬ್ಯಾಕ್ಲಾಗ್ ಹುದ್ದೆಗಳದ್ದು ಕೂಡ ತುಂಬ ಕ್ಲಾರಿಟಿಯಾಗಿ ಇವತ್ತು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಇದು ಕಂಪ್ಲೀಟಾಗಿ ಈ ಒಂದು ಒಳ ಮೀಸಲಾತಿ ವರದಿ ಜಾರಿಯಾಗುವವರೆಗೂ ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿಯನ್ನು ಮಾಡಬೇಡಿ ಅಂತ ಹಲವಾರು ಜನ ನಾಯಕರು ಸರ್ಕಾರಕ್ಕೆ ಒಂದು ಸಲಹೆ ಕೊಟ್ಟಿದ್ದಾರೆ. ಖಂಡಿತವಾಗಿ ಅದನ್ನು ಅವರು ಸ್ವೀಕಾರ ಮಾಡ್ತಾರೆ ಅನ್ನೋ ಒಂದು ರೆಸ್ಪಾನ್ಸ್ ಇದೆ. ಇಷ್ಟು ಇವತ್ತಿನ ಒಂದು ಏನು ವರದಿ ಸಲ್ಲಿಕೆ ಆಗಿದೆ ಒಳ ಮೀಸಲಾತಿದು, ಅದರ ಒಂದು ಶಿಫಾರಸು ಮತ್ತು ಅದರ ಬಗ್ಗೆ ಮಾಹಿತಿ. ಸದ್ಯಕ್ಕೆ ಈ ಒಂದು ವಿಚಾರದ ಬಗ್ಗೆ ಒಂದು ಕ್ಲಾರಿಟಿ ನಿಮಗೆಲ್ಲರಿಗೂ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಅಗೇನ್ ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಅಪ್ಡೇಟ್ ಏನೇ ಇದ್ದರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವರದಿ ಎಲ್ಲ ಸಲ್ಲಿಕೆ ಅವೆಲ್ಲ ವಿಷಯಗಳನ್ನು ಬಿಟ್ಟಾಕಿ ನೀವು ನಿಮ್ಮ ಮನಃಶಾಂತಿಯನ್ನು ತುಂಬ ಶಾಂತಯುತವಾಗಿಟ್ಕೊಂಡು ಪ್ರಿಪ್ರೇಷನ್ ಮಾಡಿ. ಆಲ್ the best ಅಂತ ಹೇಳ್ತಾ ಧನ್ಯವಾದಗಳು.